ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನೋಡಿ, ನಾನು ಹುಟ್ಟಿದ ಊರಿಗೆ ಬಂದಿದ್ದೀನಿ. ಈಗ ಹನುಮಾನ್ ದೇವರ ದೇವಸ್ಥಾನಕ್ಕೆ ಆಗಮಿಸಿದ್ದೀನಿ. ಹನುಮಾನ್ ದೇವಸ್ಥಾನ ಕಟ್ಟಡ ಆಗ್ತಾಯಿದೆ. ಮತ್ತು ಕಲ್ಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಊರಲ್ಲಿ ಫಸ್ಟ್ ದೇವಸ್ಥಾನ ತೋರಿಸ್ತಾ ಇದ್ದೀನಿ ನಾನು ಹುಟ್ಟಿದ ಊರಿಗೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಈ ಇರುವೆ ಪೂರ್ತಿ ನೋಡಿ. ನನ್ನ ಊರು, ನಾನು ಹುಟ್ಟಿದ ಊರಿಗೆ ಒಳ್ಳೆಯ ಒಂದು ಗುಲ್ಬರ್ಗಾದಲ್ಲಿ Dikasangab ಅಂತ ಬಂದಿದ್ದೀನಿ ನೋಡಿ. ನನ್ನ ಒಂದು ಚರಿತ್ರೆ ಅಂದರೆ ಹಿಂದಿನ ಬಹಳಷ್ಟು ಒಂದು ಚರಿತ್ರೆ ಐತಿ. ಈ ಇಡುವೆ ಪೂರ್ತಿ ನೋಡಿ. ನೋಡಿ, ಅಪ್ಪ ನಮ್ಮಪ್ಪ ಕಲ್ಮೇಶ್ವರ, ಶ್ರೀ ಜಗದಾದಿ ಜಗದ್ಗುರು ಕಲ್ಮೇಶ್ವರಿಗೆ ದರ್ಶನ ಮಾಡ್ತಾಯಿದ್ದೀನಿ. ಮೊದಲೇ ದರ್ಶನ ಮಾಡ್ದೆ, ಆದರೆ ಫಸ್ಟ್ ನಿಮಗೆ ತೋರಿಸುವ ಸಲುವಾಗಿ ಅಷ್ಟು ಮಾಡಿದ್ದೀನಿ. ಮತ್ತು ಎಲ್ಲ ಕಡೆ ಹೊರಗಡೆ ಬಂದು ಇಲ್ಲಿ ನಮ್ಮ ಐನೋರು ಅಂದರೆ ಸ್ವಾಮಿಗಳು ಕುಂತಾರ.
ಇವರು ನಮ್ಮ ಗುರುಗಳು, ನಮ್ಮ ಊರಿನಲ್ಲಿ ದೊಡ್ಡವರು.
ಏಪ್ಪ ನಂದು ಒಂದು ಸ್ವಲ್ಪ ಹಿಡಿಯೋ ಬಿಡುವಪ್ಪ ಅಂದರು.
ನಮ್ಮ ಸ್ವಾಮಿಗಳಂದ್ರೆ ಅಷ್ಟೊಂದು ಪ್ರೀತಿ ನಮ್ಮಲ್ಲಿ.
ಅವ್ರದ್ದು ಹಿಡಿಯೋ ಬಿಟ್ಟೆ, ಮಾತಾಡಿದೆ. ಹಾಗೇ ಒಳ್ಳೆಯ ಒಂದು content ಇವತ್ತಿನ ಒಂದು ಈ ಇಡುವೆ ಪೂರ್ತಿ ನೋಡಿ. ನಮ್ಮ ಊರು ಮತ್ತು ನಮ್ಮ ಊರ ಪಕ್ಕ ಹಳ್ಳ, ನೀರು ಹೋಗ್ತಾಯಿದೆ, ಅಲ್ಲಿ ತೋರಿಸ್ತೀನಿ. ಮತ್ತು ಹೊಲದಲ್ಲಿ ಹೋಗಿದ್ದು ತೋರಿಸ್ತೀನಿ. ಇಡುವೆ ಪೂರ್ತಿ ನೋಡಿ, ಹೆಂಗೈತೆ ನೋಡಿ. ಒಳ್ಳೆಯ ಒಂದು ಇವತ್ತಿನ ಹನುಮಾನ್ ದೇವಸ್ಥಾನದಿಂದ ಎಲ್ಲ ಕಡೆಗೆ ಕಲ್ಮೇಶ್ವರ ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ಬಂದು ಇಲ್ಲಿ ನಮ್ಮೂರಲ್ಲಿ ಮಳೆ ಬಂತು. ತಕ್ಷಣವೇ ಮಳೆ ಬಂದಾಗೆ ಜನ ಯಾರೂ ಹೊರಗೆ ಬಂದಿಲ್ಲ, ಯಾರೋ ಒಬ್ಬಿಬ್ಬರು ಬರ್ತಾಯಿದ್ದಾರೆ. ಹೆಂಗಂದರೆ ಒಂದು ಬಹಳ ಖುಷಿ ನೋಡಿ ಕಲ್ಮೇಶ್ವರ ದೇವಸ್ಥಾನ. ಇನ್ನು ಮುಂದೆ ಶ್ರಾವಣ ಮುಗಿದ ಮೇಲೆ ಒಂದು 15 ದಿವಸ ಜಾತ್ರೆ ಐತಿ ಊರಲ್ಲಿ, ಪಲ್ಲಕ್ಕಿ ಉತ್ಸವ. ಎಲ್ಲರೂ ಬನ್ನಿ ಜಾತ್ರೆಗೆ. ಈ ಇಡುವೆ ಪೂರ್ತಿ ನೋಡಿ. ಮತ್ತು ನಾನು ಇಲ್ಲಿ ಊರ ಪಕ್ಕಕ್ಕೆ ಒಂದು ಹಳ್ಳ ಐತಿ, ಮಳೆ ಬತ್ತಂದ್ರೆ ಫುಲ್ ನೀರು ತುಂಬ್ಕೋತದ, ಅಲ್ಲಿ ಬಂದಿದ್ದೀನಿ. ಇನ್ನೊಂದು ಏನಂದರೆ ವಿಶೇಷ ಅಂದರೆ ಬಹಳ ಈ ನೀರಲ್ಲಿ ನಾನು ಈಜಲಾಡಿ ಒಳ್ಳೆ ಚೆನ್ನಾಗಿ ಒಂದು content ಕೊಟ್ಟಿದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ನಾವು Dikasangab ನಮ್ಮ ಊರಿಗೆ.
ಹಳ್ಳದಲ್ಲಿ ನಾನು ಹುಟ್ಟಿದ ದೊಡ್ಡವಾದ ಮೇಲೆ ಹಳ್ಳದಲ್ಲಿ ಈಸಲಾಡಿ ಈಸಲು ಕಲ್ತಿದ್ದೀನಿ, ಈಜು ಆಡೋದು ಕಲ್ತಿದ್ದೀನಿ.
ಇದು ಹಳ್ಳ ಐತಿ, ಇಲ್ಲಿ
ಅಷ್ಟು ಖುಷಿ.
ಹರಿಯುವಂತ ನೀರು.
ಈಗಲೂ ಆಡ್ತಿದ್ದೆ, ಆದ್ರೆ ಸ್ವಲ್ಪ ಟೈಮ್ ಇಲ್ಲ, ಬೇರೆ ಊರಿಗೆ ಹೋಗ್ಬೇಕಾಗಿತ್ತು ಗುಲ್ಬರ್ಗ.
ಎಲ್ಲ ಕಡೆಗೆ ಸ್ವಲ್ಪ ತಿರುಗಾಡಿಕೊಂಡು ತಮ್ಮೆಲ್ಲರಿಗೂ ನನ್ನ ಊರು ಈ ರೀತಿ ಎಲ್ಲವನ್ನು ತಿಳಿಸಬೇಕಂತೇಳಿ ವಿಡಿಯೋ ಮಾಡಿದ್ದೀನಿ.
ನಿಂಬೆಹಣ್ಣು, ಕರಿಬೇವು, ಮತ್ತು ಹುಣ್ಚಿನ ಹುಣಸಿ ಎಲೆ ಅಂತೀರಲ್ಲ ನೀವು, ಹುಣ್ಸಿನಕಾಯಿ ಗಿಡ ಇದು.
ಹೀಗೆ ಹೊಲಕ್ಕೆ ಬಂದೆ. ಹೊಲದಲ್ಲಿ ಹುಣ್ಸಿನ ಮರ
ಈ ರೀತಿ ಎಲ್ಲ ಒಂದು ಹಳೆ ನೆನಪು.
ಮತ್ತು ತೊಗರಿ, ಹತ್ತಿ, ನಮ್ಮಪ್ಪ ಜಿ ಶ್ರಮಪಟ್ಟಿದ ಹೊಲ ಎಲ್ಲ ಬೀಜ ಹಾಕಿ ಬಿತ್ತಿ ನೋಡಿ ಇಷ್ಟೊಂದು ದೊಡ್ಡದಾಗೈತಿ.
ನಮ್ಮ ಹೊಲ ಗದ್ದೆಯಲ್ಲಿ ಒಂದು ಖುಷಿ. ಹೆಂಗಂದರೆ ನಾನು ಬೆಂಗಳೂರಿಂದ ಈ ನಮ್ಮ ಹುಟ್ಟಿದ ಊರಿಗೆ ಬಂದಿದ್ದೀನಿ.
ಹೆಂಗಂದರೆ ಖುಷಿಕ ಭಾಳಷ್ಟು ಖುಷಿ.
ಎಲ್ಲ ಹಳೆ ನೆನಪಿಗಾಗಿ ಒಂದು ಖುಷಿಲೇ ನಾನು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ.
ನೀವು ವಿಡಿಯೋ ಪೂರ್ತಿ ನೋಡಿ, ಇನ್ನು ಮುಂದೆ ಭಾಳ ಒಂದು ವಿಶೇಷತೆ ಇದೆ ತಮ್ಮೆಲ್ಲರಿಗೂ.
ನೋಡಿ, ಇದು ಕಡಲೆ ಬೀಜ ಅಂತೀರಿ ನೀವು, ಇದು ನಾವು ಶೇಂಗಾ ಅಂತೇವು.
ಹುಟ್ಟಿದ ಊರಿಗೆ ಬಂದರೆ ಒಂದು ಹೆಂಗಂದರೆ ಅಷ್ಟೊಂದು ಖುಷಿ ಅಂದರೆ ಭಾಳ ಖುಷಿ ಇರ್ತದೆ.
ಶೇಂಗಾ ಹಾಕಿದಾರ, ಇಷ್ಟೊಂದು ಶೇಂಗಾ. ಈ ಕಡೆ ಎಲ್ಲ ತೊಗರಿ.
ನೋಡಿ, ಎಲ್ಲ ಕಡೆಗೆ ಕೈ ಮಾಡಿ ತೋರಿಸ್ತಾ ಇದ್ದೀನಿ.
ಒಳ್ಳೆಯ ಒಂದು ಇವತ್ತಿನ ದಿನದ ಒಂದು ಲಾಗ್, ಒಂದು ಇವತ್ತಿನ ಚರಿತ್ರೆ, ಏನೇನು ಎಲ್ಲೆಲ್ಲಿ ಹೋದೆವು, ಏನೇನು ಮಾಡಿದೆವು, ಅದನ್ನು ಎಲ್ಲ ತಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಹತ್ತಿ, ಇದು ಹತ್ತಿ, ಇದು ದೇವರಿಗೆ ದೀಪ ಹಚ್ಚುವಂಥ ಹತ್ತಿ. ಇದು ಪೂರ ಈ ಕಡೆ ಎಲ್ಲ. ಮತ್ತು ಆ ಕಡೆ ಕೆಳಗಡೆ ಇರುವುದು ನಮ್ಮ ಚಿಕ್ಕಪ್ಪಂದು, ನಮ್ಮ ಕಾಕಂದು. ಇದು ಇಷ್ಟು ಈ ಕಡೆ ಇಲ್ಲಂದ್ರೆ ಅಲ್ಲಿಂದ ಅಲ್ಲಿವರೆಗೂ ನಮ್ಮದು. ಇನ್ನು ಮತ್ತೆ ಆ ಕಡೆ ಮೇಲೆ ಇರುವುದು, ಮತ್ತೆ ಆ ಕಡೆ ಮೇಲೆ ಇರುವುದು ನಮ್ಮ ದೊಡ್ಡಪ್ಪಂದು, ದೊಡ್ಡ ಬಾಬಂದು. ತೋಟ ಏನಿಲ್ಲ, ಬರೀ ಭೂಮಿದಿಂದ ಮೇಲೆ ದೇವರ ಆಶೀರ್ವಾದದಿಂದ ಮಳೆ ಬಂದರೆ ಇದು ಬೆಳೆ ನಮ್ಮಲ್ಲಿ.
ನೋಡಿ, ಇಡುವೆ ಪೂರ್ತಿ ನೋಡಿ.
ಒಳ್ಳೆ ಚೆನ್ನಾಗಿ ಭೂಮಿ ಐತಿ. ಇದು ಹಳೆ ನೆನಪಂದರೆ ಒಂದು ಬಹಳ ಖುಷಿ. ನೋಡಿ, ಎಷ್ಟು ಖುಷಿಲೇ ಇಡುವೆ ಮಾಡಿದ್ದೀನಿ. ನೋಡಿ, ಇದು ಹತ್ತಿ ಹೆಂಗೈತಿ. ಆ ಕಡೆ ಅಲ್ಲಿ ಇರುವಂಥ ದೇವಸ್ಥಾನ ಶ್ರೀ ಶರಣ ಬಸವೇಶ್ವರ ದೇವಸ್ಥಾನ ಇದೆ ನಮ್ಮ ಹೊಲದಲ್ಲಿ. ನೋಡಿ, ಒಳ್ಳೆಯ ಒಂದು ಇವತ್ತಿನ ಒಂದು.
Thank you, bye. ಮತ್ತೆ ನಾಳೆ ಸಿಗೋಣ.